ಆಕ್ಚುಲಿ ಹೇಳ್ಕೋಬೇಕು ಅಂದ್ರೆ ಗಿಲ್ಲಿ ನಾವೆಲ್ಲ ಒಂದೇ ಬಿಲ್ಡಿಂಗ್ ಅಲ್ಲಿ ಇರೋದು ತುಂಬಾ ಖುಷಿ ಆಗುತ್ತೆ. Genuine person. ಈ ಸಲ ಹೊಡೆಯೋದು ಕಪ್ನ ಬಿಗ್ ಬಾಸ್ ಅಲ್ಲಿ ಗಿಲ್ಲಿನೇ. Darshan sir is genuine person. Actually ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಾವೆಲ್ಲ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇವತ್ತು ಡೆವಿಲ್ ಎಷ್ಟು ಸಕ್ಸಸ್ ಕಾಣ್ತಾ ಐತೆ ಅನ್ನೋದಕ್ಕೆ ಇಡೀ Karnataka ಅಲ್ಲ, ಹೊರ ರಾಜ್ಯದಲ್ಲೂ ಕೂಡ ಬಿಡುಗಡೆ ಆಗಿದೆ. ಡೆವಿಲ್ ನೋಡೋದಕ್ಕೆ ನಾನು ಕೂಡ ವೆಯ್ಟಿಂಗ್ ಅಲ್ಲಿ ಇದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ. ನೀವೆಲ್ಲ ಬಿಟ್ರೆ ನಾನು ನೋಡ್ಬಿಡ್ತೀನಿ ಇವಾಗ.
ಜೈ D boss, hundred days confirm. But ಇಲ್ಲಿ ನಮ್ ಗಿಲ್ಲಿಯವರು ತುಂಬಾ ಚೆನ್ನಾಗಿ ಮ್ಯಾಚ್ ಆಡಿದ್ದಾರೆ. ಗಿಲ್ಲಿಯವರು ತುಂಬಾ ಚೆನ್ನಾಗಿ ಆದ್ರೆ ಕಲಾವಿದ್ರಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಹೊಸ ಕಲಾವಿದರಿಗೆ. ಅದನ್ನ ನಾನು ತುಂಬಾ ಖುಷಿ ಬೀಳ್ತೀನಿ. ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ನಾನು ಗಿಲ್ಲಿಗಾಗಿ ನೋಡ್ತಾ ಇದ್ದೀನಿ, ಗಿಲ್ಲಿಗಾಗಿ ನೋಡ್ತಾ ಇದ್ದೀನಿ, ನಾನು ಗಿಲ್ಲಿಗಾಗೆ ಬಿಗ್ ಬಾಸ್ ನೋಡ್ತಾ ಇರೋದು ನಾನು. ಹೌದು, ಯಾಕಂದ್ರೆ ಚಿಕ್ಕಂದ್ಲಿಂದಾನು ಅವರು ಬೆಳೆದಿರೋ ರೀತಿ ಬೇರೆ, ಕಷ್ಟಪಟ್ಟು ಬಂದಿರೋ ರೀತಿ ಬೇರೆ. ಅವ್ರು ಇನ್ಸ್ಟಾಗ್ರಾಮ್ ಇಂದ ಬಂದು ಇಲ್ಲಿ ಗಂಟ ಈ ಪ್ಲಾಟ್ಫಾರ್ಮ್ ವರ್ಗೂ ಬಂದಿದ್ದಾರೆ ಅಂದ್ರೆ ಅದೊಬ್ರು ಕೆಳಗಿಂದ ಬಂದಿರೋರ್ಗೆ ಗೊತ್ತಾ ಕಷ್ಟ ಏನಂತ. ನಾವು ಅಲ್ಲಿಂದಾನೇ ಬಂದಿದ್ದೀವಿ. ನಮ್ ಜೊತೆ ಗಿಲ್ಲಿ ಅವ್ರು ಬೆಳೀತಾ ಇದ್ದಾರೆ, ನಾವು ತುಂಬಾ ಖುಷಿ ಕೊಡ್ತಾ ಇದೆ. ಗಿಲ್ಲಿ ಅವ್ರನ್ನ ಆದಷ್ಟು ಬೇಗ ಮೀಟ್ ಮಾಡ್ಬೇಕಂತ ಆಸೆ ಇದೆ. ಅವ್ರು ಬಿಗ್ ಬಾಸ್ ಆಗಿ ಈಚೆ ಬರ್ಲಿ, ವಿನರ್ ಆಗ್ಲಿ, ಅವಾಗ ಹೋಗಿ ನಾನು ಅವ್ರನ್ನ ಮೀಟ್ ಮಾಡ್ತೀನಿ ಅಂತ ಆಸೆ ಇದೆ ನನಗೆ.
ತುಂಬಾ ಖುಷಿ ಆಯ್ತು. ಎಲ್ಲಾ ಕನ್ನಡಿಗರು ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕು ಅನ್ನೋದೇನಿಲ್ಲ, ಎಲ್ಲರೂ ಬಂದು ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಆಯ್ಸಿ. ಅದು devil movie ಇನ್ನೂ ಹಬ್ಬ ಮಾಡೋಣ.
ಓಕೆ, ಫ್ಯಾನ್ಸ್ ಎಲ್ಲ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಈ ಡೆವಿಲ್
ಮೇಡಮ್, ಆಲ್ರೆಡಿ ಪ್ಲಾನ್ಸ್ ಎಲ್ಲ ನಡೀತಿದೆ, ಏನೇನ್ ಆಗ್ತಿದೆ ಏನೇನ್ ಆಗ್ತಿದೆ ಅಂತ. ಈಗ ನಮ್ಮ ಅಣ್ಣಮ್ಮ ದೇವಸ್ಥಾನದ ಹತ್ರ ಮೂರ್ ಸಾವಿರ ಜನ ಊಟದ ವ್ಯವಸ್ಥೆ ಮಾಡಿದ್ವಿ ನಾವು ನಮ್ಮ ಟೀಮಿಂದ. ನಮ್ಮ ಟೀಮಿಂದ ಈಗ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಆರೂವರೆಗೆ ಪೂಜೆ ಇದೆ. ಯಾಕಂದ್ರೆ ಬಾಸ್ ಆಚೆ ಬರ್ಬೇಕು, ಡೆವಿಲ್ಗೆ ಯಾವುದೇ ವಿಘ್ನ ಇಲ್ದಿರ devil movie ಚೆನ್ನಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಅಲ್ಲಿ ಆಲ್ರೆಡಿ ಪ್ರಿಪೇರ್ ಆಗ್ತಿದೆ ಮೇಡಮ್.
ಡೆವಿಲ್ ಮೇಲೆ ಎಷ್ಟು ನಿರೀಕ್ಷೆ ಇದೆ ನಿಮ್ಗೆ?
ನಿರೀಕ್ಷೆ ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೇಡಮ್, ಈ ನಿರೀಕ್ಷೆ ನೋಡೋ ಅವಶ್ಯಕತೆನೇ ಯಾಕೆ? ಸಿನಿಮಾ ಎಲ್ಲರೂ ಸಿನಿಮಾ ನೋಡ್ಕೊಂಡ್ ಬಂದು ಹೇಳ್ತೀವಿ ಅಂತಲ್ಲ, ನಾವು ಇಲ್ಲೇ ಗೊತ್ತಾಗ್ತಿದೆ ನಮ್ ಸಿನಿಮಾ ಏನಿದೆ ಅಂತ ಹೇಳ್ಬಿಟ್ಟು.
ಸೊ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ದರ್ಶನ್ ಅವ್ರು?
ಮೇಡಮ್, ಸ್ವಲ್ಪ ಮಿಸ್ ಮಾಡ್ಕೋತಾ ಇದೀವಿ, ಅದು ದೊಡ್ಡದಾಗಿ ನಡೆಯೇ ನಡೆಯುತ್ತೆ. ಇವತ್ತಿಲ್ಲ ನಾಳೆ ಆಚೆ ಬಂದೇ ಬರ್ತಾರೆ. ಯಾಕಂದ್ರೆ ಸತ್ಯ ಅವತ್ತಿಂದ್ರು ಜಾಸ್ತಿ ಹೊತ್ತಿರಲ್ಲ, ಬಂದೇ ಬರುತ್ತೆ. ಅವತ್ತು ಇದೇ ಇದೇ ಡೆವಿಲ್ ತಿರ್ಗಾ ರಿಲೀಸ್ ಆಗುತ್ತೆ, ತಿರ್ಗಾ ನಾವು ಅವ್ರ ಜೊತೆ ಸಿನಿಮಾ ನೋಡೇ ನೋಡ್ತೀವಿ ಮೇಡಮ್.
ಓಕೆ, ಯಾವಾಗಿಂದ ನೀವು ದರ್ಶನ್ ಅವ್ರ ಫ್ಯಾನು ಮತ್ತೆ ಏನಕ್ಕೆ ಅವ್ರು ಅಷ್ಟು ಇಷ್ಟ ಆಗ್ತಾ ಇರೋದು?
ಮೇಡಮ್, ಅವರು ಮಾಡೋ ಒಂದೊಂದು ಒಳ್ಳೆ ಕೆಲಸ ಮೇಡಮ್ ಅಂತಾರೆ. ಅವರು ಹಂಗ್ ಬೈತಾರೆ, ಹಿಂಗ್ ಬೈತಾರೆ, ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಅದೆಲ್ಲ ಸುಳ್ಳು. ಯಾಕಂದ್ರೆ ಅವರು ಒಂದೊಂದು ಕೆಲಸನೂ ನಮ್ಮ ಮನ್ಸಿಗೆ ಊರ್ತಿದೆ. ಅವರು ಒಂದು ಸೆಲೆಬ್ರಿಟಿ, ಅವ್ರು ಒಂದು ಹೀರೋ ತರ ನಾವು ನೋಡಿಲ್ಲ. ಅವರು ಒಂದೊಂದು ಮಾಡ್ತಿದಾರಲ್ಲ ಒಳ್ಳೆ ಕೆಲಸ, ಅದನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ನಾವು ನೂರ್ ಜನಕ್ಕೆ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಐದು ಜನಕ್ಕಾದ್ರೂ ನಾವು ಒಳ್ಳೆ ಕೆಲಸ ಮಾಡೋಣ ಅಂತ ಅದೊಂದು ಸ್ಫೂರ್ತಿ ತಗೊಂಡು ಅವ್ರ ಮೇಲೆ ನಾವು ಅಭಿಮಾನಿಯಾಗಿರೋದು. ಅವ್ರಿಗೆ ನಾವು ಸೆಲೆಬ್ರಿಟಿ, ಅವ್ರು ನಮ್ಮ ದೇವರು ಮೇಡಮ್.
ಓಕೆ, ಬಿಗ್ ಬಾಸ್ ನೋಡ್ತೀರಾ ನೀವು?
ಖಂಡಿತ ಮೇಡಮ್.
ಗಿಲ್ಲಿ ಅವರು ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್
Gilli Nata, Gilli Nata.
ಹೌದು madam.
So ಅದ್ರ ಬಗ್ಗೆ ಹೇಳೋದು.
Madam super madam, super. Gilli Nata ಈಗ ಅನ್ಕೊಳ್ಳಿ, ಚಿಕ್ಕ ಸಣ್ಣ ಪುಟ್ಟವ್ರಿಗೆಲ್ಲ ಒಂದೊಂದು ಇದು ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಏನಕ್ಕೋಸ್ಕರ ಅಂತಂದ್ರೆ ಅವ್ರು ಮಾಡ್ಬೇಕು, ಬೆಳಿಬೇಕು, ನಮ್ಮ ನಂತರ ಬೆಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಮೇಡಮ್.